ಕೋಲಾರ ನಗರದಲ್ಲೊಂದು ಯುವ ಉದ್ಯಮಿಗಳಿಂದ ಎಸಿ ಸುಸಜ್ಜಿತ ಫ್ಯಾಮಿಲಿ ವೆಜ್ ಆಹಾರಂ hotel ಶುಭಾರಂಭ. ಕರ್ನಾಟಕ ಆರ್ಯವೈಶ್ಯ ಸಮುದಾಯದ ಅಭಿವೃದ್ಧಿ ಮಂಡಳಿ ರಾಜ್ಯಾಧ್ಯಕ್ಷರಾದ ಕೆವಿ ರಾಂಪ್ರಸಾದ್ ನೂತನ ಆಹಾರಂ ಹೋಟೆಲ್ನ ನೀರಿನ ಬಾಟಲ್ ಬಿಡುಗಡೆ ಮಾಡಿ ನೀರು ಕುಡಿಯುವ ಮೂಲಕ ಚಾಲನೆ ನೀಡಿದರು.
ಈ ದಿನ ಒಂದು ಹೊಸ ಅಧ್ಯಾಯ ಆರಂಭವಾಗಿದೆ. ಇಲ್ಲಿ ಕೋಲಾರ ಜಿಲ್ಲೆ, ಕೋಲಾರ ಹೆಡ್ ಕ್ವಾರ್ಟರ್ಸ್, ಕೋಲಾರ ತಾಲೂಕು ಅಂದ್ಕೊಳ್ಳಿ. ಇಲ್ಲಿ ಮೈನ್ ರೋಡ್ನಲ್ಲಿ ಒಂದು ಆಹಾರಂ ಅಂತ ಹೋಟೆಲ್, ಅಂದರೆ ಪ್ಯೂರ್ ವೆಜಿಟೇರಿಯನ್ ಹೋಟೆಲನ್ನು ಪ್ರಾರಂಭ ಮಾಡಿದ್ದಾರೆ. ಯಾರ್ಯಾರಂದರೆ ನಮ್ಮ ಬಾಲಾಜಿ, ಧೀರಜ್, ಕುಶಾಲ್, ಮೂರು ಜನ ಸ್ನೇಹಿತರು ಹಾಗೂ ಈ ಉದ್ಯಮದಲ್ಲಿ ಅವರು ಪಾರ್ಟ್ನರ್ಸ್. ಅವರೊಂದು ಗ್ರ್ಯಾಜುಯೇಟ್ಸ್ ಆಗಿದ್ದರೂ ಸಹ ಇದನ್ನು ಮಾಡಬೇಕು ಅಂತ ಒಂದು ಕಾಳಜಿಯಿಂದ ಮಾಡಿದ್ರು. ನನಗೆ ಇಂಟ್ರೆಸ್ಟ್ ಇದೆ ಅಂತ. ಏನು ಇಂಟ್ರೆಸ್ಟ್ ಅಂತ ಕೇಳಿದೆ. ಇಲ್ಲ, ಎಲ್ಲರಿಗೂ ಒಳ್ಳೆ ಆಹಾರ ಕೊಡಬೇಕು, ಆರೋಗ್ಯ ಬೆಳೆಸಬೇಕು, ಶಕ್ತಿವಂತರನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಹೋಟೆಲನ್ನು ಪ್ರಾರಂಭಿಸಿದ್ದೇನೆ, ನನ್ನ ಧ್ಯೇಯ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗೆಯೇ ಕೋಲಾರ ಹೆಡ್ ಕ್ವಾರ್ಟರ್ಸ್ನಲ್ಲಿ ಒಳ್ಳೆಯ ಆದಂಥ ಹೋಟೆಲ್ಲು ಒಂದು ಕುತ್ಕೊಳ್ಳೋಕ್ಕಾಗಲಿ, ಒಂದು ಫ್ಯಾಮ್ಲಿ ಬರೋದಕ್ಕಾಗಲಿ, ಇನ್ನೊಂದಕ್ಕಾಗಲಿ ಅವೆಲ್ಲ ಗಮನಿಸ್ಕೊಂಡು ಇದನ್ನು ಒಂದು ಚಾಲೆಂಜಾಗಿ ತೆಗೆದುಕೊಂಡು ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಪಟ್ಟಿದ್ದೀನಿ ಅಂಕಲ್ ಅಂತ ಹೇಳಿ ನನಗೂ ಭಾಳ ಖುಷಿ ಆಯಿತು. ನಾನು ನಮ್ಮ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಚೇರ್ಮನ್ರಾಗಿ ಬಂದಾಗ ಮೊದಲನೇ ಪ್ರಾರಂಭೋತ್ಸವಕ್ಕೆ ಇಲ್ಲಿ ಬಂದಿದ್ದೀನಿ. ಹುಡುಗರಿಗೆಲ್ಲರಿಗೂ ಒಳ್ಳೆಯದಾಗಬೇಕು. ನನ್ನ ಸಹಕಾರ ಅವರಿಗೆ ಆಶೀರ್ವಾದವಾಗಿ ಭಗವಂತನ ಕೊಟ್ಟು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಹೇಳುತ್ತಾ, ಇದು ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಈ ಮುಖೇನ ತಿಳಿಸ್ತಾ.
ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಆರ್ಯವೈಶ್ಯ ಮಂಡಳಿ ಜಿಲ್ಲಾಧ್ಯಕ್ಷರಾದ ಬಂಕ್ ಶ್ರೀನಿವಾಸ್ ಮತ್ತಿತರ ಹಲವಾರು ಗಣ್ಯರು ನೂತನ ಹೋಟೆಲ್ ಶುಭಾರಂಭಕ್ಕೆ ಶುಭ ಹಾರೈಕೆ ಮಾಡಿದ್ದಾರೆ. Kittandur Venkatram, Punch TV news, Kolar.
ಯಾವ ಹೋಟ್ಲಪ್ಪ, ನೀವು ಹೋಟ್ಲಿಗೆ?
Thank you. Saidham hotel ಬಿಟ್ಟರೆ ತುಂಬ ಒಳ್ಳೆಯ ವೆಜಿಟೇರಿಯನ್ ಹೋಟ್ಲು, ವ್ಯವಸ್ಥಿತವಾಗಿ ಒಂದು VIP hotel ಅಂತದ್ದು ಎರಡನೇದು ಕೋಲಾರಲ್ಲಿ ಕಾಣಿಸ್ತಾ ಇದೆ.
ಯಾವುದು ಒಳ್ಳೆಯ ವ್ಯವಸ್ಥಿತವಾಗಿ ಫ್ಯಾಮಿಲಿ ಹೋಟ್ಲ್ ಅಂಥದ್ದು ಯಾವುದೂ ಇಲ್ಲ.
ಇದು ಈ ಬಗ್ಗೆ ತಮ್ಗೆ ಏನು ಅನಿಸ್ತದೆ?
ಅದರಿಂದ ಕೋಲಾರ ಮುಖ್ಯ ರಸ್ತೆಯಲ್ಲಿ ಬಂಗಾರಪೇಟೆ ಮೈನ್ ರೋಡ್ ಅಂತ ಏನು ಹೇಳ್ತೀವಿ, ಚಿಕ್ಕಬಳ್ಳಾಪುರ ಬಂಗಾರಪೇಟೆ ಮೈನ್ ರೋಡು, ಅಲ್ಲಿ ಹೊಸದಾಗಿ ಒಂದು ಫ್ಯಾಮ್ಲಿ ಹೋಟ್ಲ್ ಅಂದರೆ ಪ್ಯೂರ್ ವೆಜಿಟೇರಿಯನ್ನು, ಜೊತೆಗೆ ಫ್ಯಾಮ್ಲಿ ಬಂದು ಕೂತ್ಕೊಂಡು ಊಟ ತಿಂಡಿ ಮಾಡ್ತಕ್ಕಂಥ ಒಂದು ಹೋಟ್ಲು ಎಲ್ಲಿ ನಮ್ಮ ಕೋಲಾರಲ್ಲಿ ಇಲ್ಲ. ಒಂದು ಸಾಯಿಧಾಮ ಅಂತ ಒಂದಿದೆ, ಅದು ಬಿಟ್ಟರೆ ಇನ್ಯಾವುದೂ ಹೋಟ್ಲಿಲ್ಲ. ಆದ್ದರಿಂದ ಇದೊಂದು ಸುವ್ಯವಸ್ಥಿತವಾಗಿ ಮಾಡಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರ ಮಕ್ಕಳು ಪಾರ್ಟ್ನರ್ಸಾಗಿ ಮಾಡಿದ್ದಾರೆ ಈ ದಿನ. ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಈ ಮತ್ತು ಇನ್ನೊಂದೇನಪ್ಪ ಅಂದರೆ, ಇವರೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸು.
ಹಾಂ,
ಅದನ್ನು ಕೆಲಸ ಬಿಟ್ಟು ಈ ವ್ಯಾಪಾರಕ್ಕೆ ಬಂದಿದ್ದಾರೆ. ಇವರಿಗೆ ಅದರಿಂದ ತುಂಬ ಒಳ್ಳೆಯದಾಗಬೇಕು ಅಂತ. ಮತ್ತು ಇವತ್ತಿನ ದಿನ ನಮ್ಮ ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ರಾಮಪ್ರಸಾದ್ ಅಣ್ಣವರು ಮತ್ತು ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ರಾಮಪ್ರಸಾದ್ ಅಣ್ಣವ್ರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೂ. ನಾನು ಸವಿತಾ ಅಂತ ನನ್ನ ಹೆಸರು. ನಾನು BJPಯಲ್ಲಿ ಮಹಿಳಾ ಮೋರ್ಚಾ ಪ್ರೆಸಿಡೆಂಟ್ ಆಗಿದ್ದೀನಿ ಕೋಲಾರಲ್ಲಿ. ಇದು ನನ್ನ ಫ್ರೆಂಡ್ ಮಕ್ಕಳೇ ಓಪನ್ ಮಾಡಿರೋದು. ಅಂದರೆ ಕೋಲಾರಲ್ಲಿ ಇಂಥ ಒಳ್ಳೆ ಆ್ಯಂಬಿಯನ್ಸ್ ಇದ್ದು ಈ ಥರ ಒಂದು ಹೋಟ್ಲು ಓಪನ್ ಆಗಿರೋದು ನಮ್ಮ ಮಕ್ಕಳೇ ಮಾಡಿರೋದು ತುಂಬ ಖುಷಿ ಆಗುತ್ತೆ. ಬಾಲಾಜಿ, ಧೀರಜ್ ಮತ್ತು ಕುಶಲ್ ಅಂತ ಮೂವರು ಸೇರಿ ಇದು ಚಿಕ್ಕ ಮಕ್ಕಳಾದ್ರೂ ಅವರು ಒಳ್ಳೆ ಇದು ಡಿಸಿಷನ್ ತೊಗೊಂಡಿದ್ದಾರೆ ಅಂತ ಖುಷಿ ಆಗುತ್ತೆ ನಮಗೆ. ಎಲ್ಲರೂ ಕೋಲಾರ ಜನತೆ ಎಲ್ಲ ಬಂದು ರುಚಿ ನೋಡಿ ಎಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ರಿಲಯನ್ಸ್ ಮೇಲೆ ಇದೆ ಹೋಟೆಲ್ಲು, ಆಹಾರಂ ಅಂತ ಇದ್ರ ಹೆಸರು. ಎಲ್ಲರೂ ಬಂದು ಎಂಜಾಯ್ ಮಾಡಿ. ಮತ್ತು ಕಿಟ್ಟಿ ಪಾರ್ಟಿಗೆಲ್ಲ ಚಿಕ್ಕ ಹಾಲುಗಳು ಅದೆಲ್ಲ ಮಾಡಿದ್ದಾರೆ. ಆ ಥರ ಚಿಕ್ಕ ಚಿಕ್ಕ ಏನಾದರೂ ಮೀಟಿಂಗ್ಸು ಅದೆಲ್ಲ ಏನಾದರೂ ಇದ್ರೂ ನೀವು ಮಾಡ್ಕೋಬೋದು.
Party meeting.
ಅದಕ್ಕೂ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಥರದ್ದು ನಿಮ್ಗೆ ಆಗುತ್ತೆ, ಅನುಕೂಲ ಆಗುತ್ತೆ. ಎಲ್ಲರೂ ಖಂಡಿತ ಬಂದು ತಿಂದು, ನಮ್ಮದೇ ಹೋಟ್ಲಿದು, ಬಂದು ತಿಂದು ಆಶೀರ್ವಾದ ಮಾಡಬೇಕು ಮಕ್ಕಳಿಗೆ ಅಂತ ಕೇಳ್ಕೊಳ್ತೀನಿ.
ಇತ್ತ ಅಲ್ಲಿ ಶುಭ ಹಾರೈಸಿ ಬಂದು ಇಲ್ಲಿ ಒಂದು ಪ್ರತ್ಯೇಕವಾದ ಕೊಠಡಿಯನ್ನು ಕೂಡ ಇಟ್ಟಿದ್ದಾರೆ. ಆ ಕೊಠಡಿಯಲ್ಲಿ ಸುಮಾರು 12 ಜನ ಕೂತ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಒಂದು ಮೀಟಿಂಗನ್ನು ಕೂಡ ಮಾಡಿ ಯಾರಿಗೂ ಡಿಸ್ಟರ್ಬೆನ್ಸ್ ಇಲ್ದಂಗೆ ಅವರಷ್ಟಕ್ಕೆ ಅವ್ರು ಮಾತಾಡಿಕೊಂಡು ಊಟವನ್ನು ಸವಿಯುತ್ತಾ ಒಂದು ಫ್ಯಾಮಿಲಿ ಆಗ್ಬೋದು ಅಥವಾ ಒಂದು ಕೂಟ ಆಗ್ಬೋದು, ಒಂದು ಸದಸ್ಯರು ಕೂತ್ಕೊಂಡು ಮಾತಾಡೋದಕ್ಕೆಲ್ಲ ಆಗಿದೆ.
Madam.
ಇಲ್ಲಿ ಇಲ್ತಾನೆ ಇತ್ತ ಆಹಾರ ಅನ್ನೋದು ನೀರಿನ ಬಾಟಲ್ಗಳನ್ನು ಇಟ್ಟಿದ್ರು. ಇದು ನೋಡಿ ಚೆನ್ನಾಗಿದೆ, ಶುದ್ಧವಾದ ಜಲ. ನಮ್ಮ ಅಂತರಗಂಗೆ ಜಲ ಎಷ್ಟು ಪವಿತ್ರವಾದದ್ದೋ ಅದಕ್ಕಿಂತ ಪವಿತ್ರವಾಗಿ ಇಟ್ಟಿದ್ದಾರೆ. ಇದನ್ನು ಈತ ಓಪನ್ ಮಾಡಿ ಅವರು ಶುಭ ಹಾರೈಸ್ತಾ ಇದ್ದಾರೆ.
Yes sir. Yes sir. ಹಾಂ.